ಸಂಭ್ರಮ ಅಂದ್ರೆ ಏನಂದ್ರೆ ಜನ ಈಗಾಗಲೇ ಪ್ರಿಪೇರ್. ಈಗ ನಮ್ಮ ಸ್ನೇಹಿತರು ಮಾತಾಡ್ತಿದ್ರು ಶ್ಯಾಮ್ ಅನ್ನೋರು, ನಾವು ಖಂಡಿತವಾಗ್ಲೂ ರಾಷ್ಟ್ರ ಮಟ್ಟದಲ್ಲಿ ನಾವು ಗೆದ್ದೇ ಗೆಲ್ತೀವಿ, ಮತ್ತೆ ಈ ಮೈಸೂರು ಕೊಡಗು ಗೆದ್ದೇ ಗೆಲ್ತೀವಿ, ನಾವು ಆಗಲೇ ಸ್ವೀಟನ್ನು ಎರಡೂವರೆ ಸಾವಿರ ನಾವು ಸ್ವೀಟನ್ನು ರೆಡಿ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಅಷ್ಟು ಕಾನ್ಫಿಡೆನ್ಸ್.
ಎರಡೂವರೆ ಸಾವಿರ ಎರಡೂವರೆ ಸಾವಿರ
ಹಾಂ, ಸಿಹಿ ಲಾಡನ್ನು ರೆಡಿ ಮಾಡಿದ್ದೀವಿ ಅಂತ ಹೇಳಿ ಈಗಾಗಲೇ ಹಂಚೋಕೆ ನಾಳೆ ರೆಡಿ ಆಗ್ತಾ ಇದೆ. ಅಂದರೆ ಕಾನ್ಫಿಡೆನ್ಸ್ ಖಂಡಿತ ಇದೆ.
ಭಾರಿ ಹೋಪ್ ಇದೆ. ಅದು ಎಕ್ಸಿಟ್ ಪೋಲ್ ಬಂದ ಮೇಲೆ ನೀವು ತಗೊಂಡಿದ್ದ?
ಇಲ್ಲ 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 ಮೊದಲಿಂದನೂ ಇತ್ತು.
ಇಲ್ಲ ಇಲ್ಲ, ಮೊದಲೇ ಸ್ಟಾರ್ಟಿಂಗ್ ನಾವು ದುಡ್ಡು ಹಂಚಿಲ್ಲ, ಮಹಾರಾಜರ ಪರವಾಗಿ ಒಂದು ಪೈಸಾ ಹಂಚಿಲ್ಲ. ಅವರು ಈ ಇಡೀ ಕ್ಷೇತ್ರದಲ್ಲಿ ಹಂಚಿದ್ದಾರೆ.
ಆಮೇಲೆ ಜನ ನಾವು ಹಂಚಕ್ಕೆ ತಯಾರಿಲ್ಲದೆ ಆದ್ರೂ ಜನ ಹೇಳ್ತಾ ಇದ್ದಾರೆ, ನಾಳೆ ರೆಡಿ ಮಾಡ್ಕೊಳ್ರಪ್ಪ, ನೀವು ರೆಡಿ ಮಾಡ್ಕೊಳ್ರಪ್ಪ ಅಂತ ಜನ ಬಂದು ಹೇಳ್ತಾ ಇದ್ದಾರೆ.
ಆದರೂ.
ನಾಳೆ ಏನು ಸ್ವೀಟ್ ಕೊಡಿಸ್ತೀರಾ, ನೀವು ಸ್ವೀಟ್ ರೆಡಿ ಮಾಡ್ಕೊಳ್ಳಿ, ನಾಳೆ ಏನು ನಿಮ್ಮ ಎಂ ಪಿ ಕಾನ್ಸ್ಟಿಟ್ಯೂನ್ಸಿ ಗೆಲ್ಲುತ್ತೆ ಅನ್ನೋ ಅಭಿಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಏಳನೇ ತಾರೀಕು ಇದು ಕೌಂಟಿಂಗ್, ಆರನೇ ತಾರೀಕು ಕೌಂಟಿಂಗ್ ಆದಾಗಲೂ ಸಹ ಏನು ಶಿಕ್ಷಕರ ಕ್ಷೇತ್ರ ಇದೆ ಅದು ಸಹ ಗೆಲ್ತಾರೆ. ಅದಕ್ಕೂ ನಾವು ರೆಡಿ ಮಾಡ್ಕೊಳ್ಳಿ, ರೆಡಿ ಮಾಡ್ತೀವಿ.
ಸರ್ ನಾಳೆ ಏನಿಲ್ಲ, ಇದೇ ಇದೇನು ಈಗ ನಾವೇನಾರ ಬೇರೆ ರಿಸಲ್ಟ್ ಅಂದಿದ್ರೆ ನಾವೆಲ್ಲ ಎಕ್ಸೈಟ್ಮೆಂಟ್ ಆಗಿವಿ.
ನಾಳೆ ಇಷ್ಟು ದಿವಸ
ಇದು ಡಿಕ್ಲೇರ್ಡ್, ಇದು ಯಾವಾಗ ಎಕ್ಸ್ಪೆಕ್ಟೆಡ್ಕಿಂತ ಡಿಕ್ಲಿ ಇದು ಯಾವಾಗ ಓಟ್ ಹಾಕಿದ್ರು ಜನ ಮೈಂಡ್ ಸೆಟ್ ಮಾಡ್ಕೊಂಡು ಹೊಟ್ಟೋಗಿದ್ರು. ಸೊ ನಾಳೆ ಏನು ನಮಗೆ ಸರ್ಪ್ರೈಸ್ ಥರ ಏನಿಲ್ಲ. ಸೊ ನಮ್ಗೆ ಗೊತ್ತು ನಾಳೆ ಗೆಲ್ತೀವಿ ಅಂತ. ಎನ್ ಡಿ ಎನು ಅಷ್ಟೇ ತ್ರೀ ಫಿಫ್ಟಿ ಫೋರ್ ಹಂಡ್ರೆಡ್ ಬಂದೇ ಬರುತ್ತೆ. ಆಮೇಲೆ ಇಲ್ಲೂ ಅಷ್ಟೇ ಮಹಾರಾಷ್ಟ್ರ ಗ್ಯಾರಂಟಿ ಒಂದೂವರೆ ಎರಡು ಲಕ್ಷ ಅಧಿಕ ಮತದಿಂದ ಗೆದ್ದೇ ಗೆಲ್ತಾರೆ. ಅದೇ ರೀತಿ ನಮ್ಮ ಕುಮಾರಣ್ಣ ಅವರು ಮತ್ತು ನಮ್ಮ ಜೆ ಡಿ ಎಸ್ ಮೂರು ಮೂರಕ್ಕೆ ಮೂರು ಕ್ಯಾಂಡಿಡೇಟ್ ಗೆಲ್ತಾರೆ ಅನ್ನೋದು ನಮಗೆ ಭಾಳ ವಿಶ್ವಾಸ ಇದೆ sir.
ನೀವು ಸ್ವೀಟ್ ತಗೊಂಡು ರೆಡಿ ಆಗಿದ್ದೀರಾ?
Hundred percent sir, hundred percent. ಎರಡು
ಮರಿಗೌಡರು ಪಕ್ಷ ಹೆಂಗೆ ಬದಲಾಯಿಸ್ತಾ ಇದ್ದಾರೆ, ಶಿಕ್ಷಕರು ಹಂಗೇನೆ ಇವ್ರನ್ನ ಈಗ ಬದಲಾವಣೆ ಮಾಡ್ತಾರೆ.
ಬದಲಾವಣೆ ಮಾಡ್ತಾರೆ ಅಷ್ಟೆ,
ಓಕೆ.
ಇವ್ರು ಹೆಂಗೆ ಪಕ್ಷನ ಪ್ರತಿಯೊಂದು ಪ ಸಾರಿ ಎಲೆಕ್ಷನ್ ಬದಲಾಯಿಸ್ತಾ ಇದ್ದಾರೆ, ಪಕ್ಷ ಬದಲಾಯಿಸ್ದಂಗೆ ಈ ಸಾರಿ ಶಿಕ್ಷಕರು ಅವರೇ ಬದಲಾಯಿಸಕ್ಕೆ ತೀರ್ಮಾನ ಮಾಡಿದ್ದಾರೆ ಈ ಸಾರಿ.
ಮಾಡ್ತಾರೆ ಅಷ್ಟೆ.
ಇದು wrightnews.